ಎಲ್ರಿಗೂ ನಮಸ್ಕಾರ. ಇವತ್ತು ಫಾದರ್ಸ್ ಡೇ. ಎಲ್ಲ ತಂದೆಯಂದ್ರಿಗೂ ತಂದೆ ದಿನ ಶುಭಾಶಯಗಳು. ನಮ್ಮ ಜೀವನದಲ್ಲಿ ತಂದೆಯವರು ಎಷ್ಟು ಇಂಪಾರ್ಟೆಂಟ್ ಅಂತ ಒಂದು ಉದಾಹರಣೆ ಜಾತಕದಲ್ಲಿ ನೋಡೋಣ ಇವತ್ತು. ನಾನು ಉದಾಹರಣೆಗೆ ಎ ಎಲ್ ಪಿ ತುಲಾ ಲಗ್ನ ತಗೊಂಡಿದ್ದೀನಿ. ಇವಾಗ ತುಲಾ ಲಗ್ನ ಎ ಎಲ್ ಪಿ ಆದರೆ ಮೂರನೇ ಮನೆ ಬರೋದು ಧನುಸು ರಾಶಿಯಲ್ಲಿ, ಆರನೇ ಮನೆ ಮೀನರಾಶಿ, ಒಂಬತ್ತನೇ ಮನೆ ಮಿಥುನ ರಾಶಿ, ಹನ್ನೆರಡನೇ ಮನೆ ಕನ್ಯಾ ರಾಶಿ ಬರುತ್ತೆ. ಅಂದರೆ ಇದೇನು ಇಂಡಿಕೇಟ್ ಮಾಡಿದೆ ಅಂದರೆ ಮೂರು ಆರು ಒಂಬತ್ತು ಹನ್ನೆರಡು ಅಂದರೆ ತಂದೆ ಕರ್ಮ ಅಂತ. ಅಂದರೆ ತಂದೆಯೂ ನಾವು ಸೇರಿ ಮಾಡಿರೋ ಕರ್ಮ, ಇಲ್ಲ ನಾವು ತಂದೆಗೆ ಮಾಡಿರೋ ಕರ್ಮನ ಇಂಡಿಕೇಟ್ ಮಾಡುತ್ತದು. ಇವಾಗ ನಾನು ತಗೊಂಡಿರೋದು ಇವಾಗ ವೃಷಭ ಲಗ್ನ, ಅಂದರೆ ಹುಟ್ಟುವಾಗ ವೃಷಭ ಲಗ್ನ ತಗೊಂಡಿದ್ದೀನಿ. ವೃಷಭ ಲಗ್ನದಲ್ಲಿ ಹುಟ್ಟುವಾಗ ಕೌಂಟ್ ಮಾಡುವಾಗ ಇವಾಗ ನಡೀತಾ ಇರೋದು ಎಲ್ ಪಿ ನಡೀತಾ ಇರೋದು ಆರನೇ ಮನೆ ಕನೆಕ್ಟ್ ಆಗ್ತದೆ. ಅಂದರೆ ತಂದೆ ನಾವು ಸೇರಿ ಮಾಡಿರೋ ಕರ್ಮ ಅನುಭವಿಸೋಕೆ ಅಂತ ಇವಾಗ ಎಲ್ ಪಿ ಅಲ್ಲಿ ನಾವು ತಗೋಬೇಕಾಗತ್ತೆ. ಅಂದರೆ ಮೂರನೇ ಮನೆ ಏನು ಇಂಡಿಕೇಟ್ ಮಾಡುತ್ತೆ ಅಂದರೆ ನಮ್ಮ ಪ್ರಯತ್ನಗಳು. ಅಂದರೆ ಇವಾಗ ಒಂದು ಕೆಲಸಕ್ಕೆ ಅಪ್ಲೈ ಮಾಡಿರ್ತೀವಿ ನಾವು, ಎಲ್ಲ ಪ್ರಯತ್ನಗಳು ಮಾಡ್ತಾ ಇದೀವಿ ಅಂದರೂ ಅದಕ್ಕೆ ರಿಸಲ್ಟ್ ಸಿಗ್ತಾ ಇಲ್ಲ. ಒಂದು ಕೆಲಸಕ್ಕೆ ಅಪ್ಲೈ ಮಾಡಿದ್ದೀವಿ, ಪ್ರಯತ್ನ ಮಾಡಿ ಒಂದು ಕೆಲಸಕ್ಕೆ ಅಪ್ಲೈ ಮಾಡಿದ್ದೀವಿ ಅಂದರೂ ಅದಕ್ಕೆ ಕೆಲಸ ಸಿಗ್ತಾ ಇಲ್ಲ. ಅದು ಯಾರ ಕಾರಣ? ಅದಕ್ಕೆ ಕಾರಣ ಅಂದರೆ ತಂದೆ ಕರ್ಮ ಕಾರಣ. ಅದೇ ಥರ ಆರನೇ ಮನೆ ಋಣ ರೋಗ ಶತ್ರುಸ್ಥಾನ, ಅಂದರೆ ಅದಕ್ಕೂ ಕಂಟ್ರೋಲ್ ಇರೋದು ತಂದೆ ಹತ್ರ. ಒಂಬತ್ತನೇ ಮನೆ ಭಾಗ್ಯಸ್ಥಾನ. ಭಾಗ್ಯ ಇಲ್ಲ ಅಂದರೆ ನಮ್ಗೆ ಏನೂ ಕೆಲಸ ಸಿಗೋದಿಲ್ಲ, ಏನೂ ಆಗೋದಿಲ್ಲ. ನಮ್ಮ ಲೈಫಲ್ಲಿ ಏನು ಬೇಕು ಅಂದರೂ ನಮಗೆ ಭಾಗ್ಯ ಇರಬೇಕು, ಅದಕ್ಕೂ ಕಂಟ್ರೋಲ್ ಯಾರು? ತಂದೆ. ಹನ್ನೆರಡನೇ ಮನೆ ನಮ್ಮ ಖರ್ಚುಗಳು, ಎಷ್ಟೋ ದುಡ್ಡು ಬರ್ತಾ ಇದೆ, ನಮ್ಮ ಕೈಯಲ್ಲಿ ನಿಲ್ತಾ ಇಲ್ಲ, ತುಂಬಾ ಖರ್ಚಾಗ್ತಾ ಇದೆ, ನಮಗೆ ನಿದ್ದೆ ಬರ್ತಾ ಇಲ್ಲ, ಮತ್ತು ನಮಗೆ ವ್ಯಯ ಆಗ್ತಾ ಇದೆ, ಅಂದರೆ ತುಂಬಾ ಲಾಸಸ್ ಆಗ್ತಾ ಇದೆ. ಅದಕ್ಕೆಲ್ಲನೂ ಕಂಟ್ರೋಲ್ ಯಾರ ಹತ್ರ ಇದೆ? ನಮ್ಮ ತಂದೆ ಹತ್ರ ಇದೆ ಕಂಟ್ರೋಲು. ಅಂದರೆ ಈ ನಾಲ್ಕು ಮನೆಯದು ನಮ್ಮ ಓಪನ್ ಮಾಡೋ ಬೀಗ ನಮ್ಮ ತಂದೆ. ಅಂದರೆ ಅವ್ರಿಗೇನು ಮಾಡಬೇಕು ಅಂದರೆ ಇವತ್ತು ತಂದೆ ದಿನ, ಇವತ್ತು ಫಾದರ್ಸ್ ಡೇ ಆಗಿದ್ದರಿಂದ ನಾವು ಅವ್ರಿಗೆ ವಿಶ್ ಮಾಡೋಣ. ಅಂದರೆ ನಮ್ಮ ಮಾಡಿರೋ ಗೊತ್ತೋ ಗೊತ್ತಿಲ್ಲದೇನೋ ತಪ್ಪು ಮಾಡಿಬಿಟ್ಟಿರ್ತೀವಿ, ಅದಕ್ಕೆಲ್ಲ ಕ್ಷಮೆ ಕೇಳಿ ನಾವು ಅವ್ರಿಗೆ ಪಾದ ಮುಟ್ಟಿ ನಮಸ್ಕಾರ ಮಾಡೋದು, ಕ್ಷಮೆ ಕೇಳೋದು, ಇಲ್ಲ ದೂರ ಇದ್ದರೆ ಅವ್ರಿಗೆ ಫೋನ್ ಮಾಡಿ ವಿಶ್ ಮಾಡೋದು, ಅದೆಲ್ಲ ಮಾಡೋದ್ರಿಂದ ನಮಗೆ ಇದರಿಂದ ಸೊಲ್ಯೂಷನ್ ಸಿಗುತ್ತೆ. ಅಂದರೆ ಒಂದೇ ದಿನ ಮಾಡಿದ್ರೆ ಸಾಕಂದರೆ ಅದು ಸಾಕಾಗೋದಿಲ್ಲ. ನಾವು ಕಂಟಿನ್ಯೂಸ್ ಆಗಿ ಅವ್ರಿಗೆ ಅವ್ರಿಗೆ ಅವ್ರ ಕಾಲು ಮುಟ್ಟಿ ನಮಸ್ಕಾರ ಮಾಡೋಕ್ಕಾಗದೇ ಇದ್ದಾಗ ಅವ್ರು ನೆನೆಸ್ಕೊಂಡು ನಾವೇನು ಮಾಡಬೇಕು ಅಂದರೆ ನಾವು ಮಾಡು ಮಾಡಿರೋ ತಪ್ಪುಗಳು ಕ್ಷಮಿಸಿ ಅಂತ ಕೇಳ್ಕೊಬೋದು. ಯಾರು ತಂದೆ ಇಲ್ವೋ ಅವ್ರಿಗೆ ಅವ್ರು ನೆನೆಸ್ಕೊಂಡು ನಾವು ಅದು ಕ್ಷಮಾಪಣೆ ಕೇಳ್ಬೋದು. ಅದರಿಂದ ಏನಾಗುತ್ತೆ, ನಮಗೆ ಈ ಈ ನಾಲ್ಕು ಮನೆಯದು ಪ್ರಾಬ್ಲಮ್ಸಿಗೆ ಒಂದು ಸೊಲ್ಯೂಷನ್ ಆಗಿ ಬರುತ್ತೆ. ಅದಕ್ಕೆ ಎಲ್ರಿಗೂ ಒಳ್ಳೆಯದಾಗಲಿ. ಇದೇ ಥರ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೇನೆ. ನಮಸ್ಕಾರ.